ಪಕ್ಷದ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ಡಿಸೆಂಬರ್ 8ರಂದು ನಡೆಯತಕ್ಕಂಥ ಬೃಹತ್ ಮೆರವಣಿಗೆ ಮತ್ತು ಸಾರ್ವಜನಿಕ ಸಭೆ ಏನಿದೆ, ಈ ಒಂದು ಸಭೆಯಲ್ಲಿ ಪ್ರಮುಖ 25 ಬೇಡಿಕೆಗಳನ್ನಿಟ್ಟು ನಾವು ಈ ಜಿಲ್ಲೆಯ ಉದ್ದಗಲಕ್ಕೂ ಕೂಡ ಸಂಚರಿಸಿದಾಗ ಪ್ರಮುಖವಾಗಿ ಹಲವಾರು ಸಮಸ್ಯೆಗಳು ಇಲ್ಲಿ ಕಂಡು ಬರುತ್ತದೆ. ಅದರಲ್ಲಿ ಬಹಳ ಪ್ರಮುಖವಾಗಿ ನಿವೇಶನ ರಹಿತರ ಸಮಸ್ಯೆ ಏನಿದೆ, ಅದು ಬೆಟ್ಟದಷ್ಟು ದೊಡ್ಡ ರೀತಿಯಲ್ಲಿ ಇವತ್ತು ಇರೋದನ್ನ ನಾವು ಗಮನಿಸಬಹುದು. ಮಂಗಳೂರು ಮಹಾನಗರ ಪಾಲಿಕೆ ಒಳಗಡೆ ಇರುವಂತಹ 60 ವಾರ್ಡ್ಗಳೇನಿದೆ, ಈ 60 ವಾರ್ಡ್ಗಳಲ್ಲಿ ಸುಮಾರು 6,000ದಿಂದ 7,000ದಷ್ಟು ಇರುವಂತಹ ನಿವೇಶನ ರಹಿತರ ಪರಿಸ್ಥಿತಿ ಇವತ್ತು ಅತ್ಯಂತ ಶೋಚನೀಯವಾಗಿದೆ. ಬಾಡಿಗೆ ಕಟ್ಟಲಾಗದೆ ಪರಿತಪಿಸುವಂತ ಪರಿಸ್ಥಿತಿ ಇವತ್ತು ಬಾಡಿಗೆದಾರರಾಗಿರುವಂತಹ ನಿವೇಶನ ರಹಿತರದ್ದಾಗಿದೆ. ಆದ್ರೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿರುವಂತಹ ನಿವೇಶನ ರಹಿತರು ಇವತ್ತು ಯಾರಿಗೂ ಬೇಡವಾದ ಸ್ಥಿತಿಯಲ್ಲಿದ್ದಾರೆ. ಯಾವುದೇ ಶಾಸಕರಾಗಿರ್ಲಿ ಅಥವಾ ಸಂಸದರಾಗಿರ್ಲಿ, ಜನಪ್ರತಿನಿಧಿಗಳು, ಕಾರ್ಪೊರೇಟರ್ಗಳಾಗಿರ್ಲಿ, ಯಾರೂ ಕೂಡ ಇವರ ಬಗ್ಗೆ ಚಕಾರ ಎತ್ತದಂತ ಇಂತಹ ಪರಿಸ್ಥಿತಿಯಲ್ಲಿ ಸಿಪಿಎಂ ಪಕ್ಷ ನಿರಂತರವಾಗಿ ಕಳೆದ 14 ವರ್ಷಗಳಿಂದ ನಿವೇಶನ ರಹಿತರ ಪರವಾಗಿ ಇವತ್ತು ಹೋರಾಟಗಳನ್ನ, ಚಳವಳಿಗಳನ್ನ ಮಾಡುತ್ತಾ ಬಂದಿರುವಂತದ್ದು. ಈ ನಾಡಿದ್ದು ನಡೆಯುವಂತ ಹೋರಾಟ ಏನಿದೆ, ಅದರಲ್ಲಿ ನಿವೇಶನ ರಹಿತರ ಪ್ರಮುಖ ಪ್ರಶ್ನೆಯನ್ನು ಇಟ್ಕೊಂಡು ನಾವು ಮುಂದೆ ಹೋಗ್ಲಿಕ್ಕಿದ್ದೇವೆ. ಇಲ್ಲಿ ಅನೇಕ ಬಾರಿ ಮುಖ್ಯಮಂತ್ರಿಗಳು ಬಂದ್ರು ಅಥವಾ ಉಸ್ತುವಾರಿ ಸಚಿವರಾದಂತಹ ದಿನೇಶ್ ಗುಂಡೂರಾವ್ರವರು ಬಂದ್ರು. ಕಳೆದ 15 ವರ್ಷಗಳಲ್ಲಿ ಒಂದೇ ಒಂದು ನಿವೇಶನ ರಹಿತರಿಗೆ ನಿವೇಶನವನ್ನ ಕೊಡ್ಲಿಲ್ಲ ಅನ್ನುವಂಥದ್ದನ್ನ ಇಲ್ಲಿಯ ಅಭಿವೃದ್ಧಿ ಸಭೆಯಲ್ಲಿ ಅವರು ಮಾತಾಡ್ತಾರೆ. ಆದ್ರೆ ಕೇವಲ ಅಭಿವೃದ್ಧಿ ಸಭೆಯಲ್ಲಿ ಮಾತಾಡ್ತಾರೆ ವಿನಃ ನಿವೇಶನ ರಹಿತರಿಗೆ ನಿವೇಶನ ಕೊಡುವಂತ ಯಾವುದೇ ಪ್ರಶ್ನೆಯನ್ನ ಅವರು ಮಾತಾಡ್ತಾ ಇಲ್ಲ ಅನ್ನುವಂಥದ್ದು. ಅತ್ಯಂತ ಬಡತನದಲ್ಲಿರುವಂತಹ ನಿವೇಶನ ರಹಿತರು ಇವತ್ತು ನಿವೇಶನವನ್ನ ಕೇಳ್ತಾ ಸುಮಾರು 8 ವರ್ಷಗಳ ಕಾಲ ಹೋರಾಟವನ್ನ ಮಾಡಿದ ತರುವಾಯ ಇಡ್ಯಾದಲ್ಲಿ, ಸುರತ್ಕಲ್ನ ಇಡ್ಯಾ ಆದಂತ ಪ್ರದೇಶದಲ್ಲಿ 637 ಮನೆಗಳನ್ನ ಕಟ್ಟಲಿಕ್ಕೆ ಅಲ್ಲಿಯ ಆ ಸಂದರ್ಭದ ಶಾಸಕರಾಗಿದ್ದಂತ ಮೊಯ್ದೀನ್ ಬಾವರವರು ಅಲ್ಲಿ ಶಂಕುಸ್ಥಾಪನೆಯನ್ನ ಮಾಡ್ತಾರೆ. ಅವರು ಮುಂದಿನ ಬಾರಿ ಶಾಸಕರಾಗಿ ಆಯ್ಕೆ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಸ್ಥಗಿತ ಆದಂತ ಆ ಕಟ್ಟಡ ಇವತ್ತಿಗೂ ಕೂಡ ಅದು ಅದೇ ರೀತಿಯಲ್ಲಿ ಇದೆ ಅನ್ನುವಂಥದ್ದು. ಸುಮಾರು 4 ವರ್ಷಗಳಿಂದ ಈ ಒಂದು ಕಟ್ಟಡ ಕಾಮಗಾರಿ ಇವತ್ತು ಸ್ಥಗಿತದಲ್ಲಿದೆ. ನಾವು ಇವತ್ತು ಒತ್ತಾಯವನ್ನ ಮಾಡ್ತಾ ಇದ್ದೇವೆ, ಆ ಒಂದು ಕಟ್ಟಡವನ್ನ ಪೂರ್ಣಗೊಳಿಸಬೇಕು. 637 ನಿವೇಶನ ರಹಿತರನ್ನ ಆ ಇಡ್ಯಾ ಪ್ರದೇಶದಲ್ಲಿ ಅವರನ್ನ ಫಲಾನುಭವಿಗಳಾಗಿ ಆಯ್ಕೆ ಮಾಡಬೇಕು ಅಂತೇಳಿ ಒತ್ತಾಯವನ್ನ ಮಾಡ್ತೇವೆ. ಅದೇ ರೀತಿ ಶಕ್ತಿನಗರದಲ್ಲಿ ಇರುವಂತಹ 10 ಎಕರೆ ಜಾಗ ಏನಿದೆ, ಈಗ ಅದರಲ್ಲಿ ಯಾವುದೇ ರೀತಿಯ ವ್ಯಾಜ್ಯಗಳಿಲ್ಲ, ಎಲ್ಲವೂ ಕ್ಲಿಯರ್ ಆಗಿರುವಂತದ್ದು. ಅಲ್ಲಿ ಈಗಾಗಲೇ 930 ಮನೆಗಳಿಗೆ ಮಂಜೂರಾಗಿರುವಂತದ್ದು. ಆ ಮಂಜೂರಾಗಿದೆ ಮಾತ್ರ ಹೊರತು ಯೋಜನೆ ಸಿದ್ಧವಾಗಿದೆ ಮಾತ್ರ. ಆದ್ರೆ ಕಳೆದ 3 ವರ್ಷಗಳಿಂದ ಅದನ್ನು ಯಾವುದೇ ರೀತಿಯಲ್ಲಿ ಮುಂದಕ್ಕೆ ಕೊಂಡೋಗ್ತಾ ಇಲ್ಲ, ಅದಕ್ಕೆ ಒಂದು ಶಿಲಾನ್ಯಾಸ ಆಗ್ತಾ ಇಲ್ಲ ಅನ್ನುವಂಥದ್ದು ಪ್ರಶ್ನೆ ಇದೆ. ಯಾಕೆ ಈ ರೀತಿಯ ತಾರತಮ್ಯವನ್ನ ಶಾಸಕರು ಮಾಡ್ತಾ ಇದ್ದಾರೆ? ಇಲ್ಲಿನ ವೇದವ್ಯಾಸ್ ಕಾಮತ್ರಿಗೆ ಈ ಒಂದು ಶಕ್ತಿನಗರದಲ್ಲಿರುವಂತಹ ಜಾಗದಲ್ಲಿ G+3 ಮಾದರಿಯಲ್ಲಿ ಮನೆಗಳನ್ನ ಮಾಡಿ 930 ಮನೆಗಳನ್ನ ಮಾಡಿದ್ದೇ ಆದಲ್ಲಿ ಸುಮಾರು ದೊಡ್ಡ ಸಂಖ್ಯೆಯ ನಿವೇಶನ ರಹಿತರಿಗೆ ಅಲ್ಲಿ ಮನೆ ದೊರಕಲಿಕ್ಕೆ ಸಾಧ್ಯತೆ ಇದೆ. ಆದ್ರೆ ಇದೇ ಸಂದರ್ಭದಲ್ಲಿ ಕುಂಜತ್ ಬೈಲ್ ಮತ್ತು ಪಚ್ಚನಾಡಿ ಅಂತ ಜಾಗಗಳಲ್ಲಿ TDR ಅನ್ನ ಇಲ್ಲಿನ ಬಿಲ್ಡರ್ಗಳಿಂದ TDR ಮುಖಾಂತರ ಒಂದು ನಿವೇಶನವನ್ನ ಖರೀದಿಸಿದ್ದಾರೆ. ಇದಕ್ಕೆ ಕೋಟ್ಯಾಂತರ ರೂಪಾಯಿಗಳನ್ನ ಅಲ್ಲಿ ವ್ಯಯಿಸಿದ್ದಾರೆ. ಅಂದ್ರೆ ದೊಡ್ಡ ರೀತಿಯ ಅಲ್ಲಿ ಭ್ರಷ್ಟಾಚಾರ ಆಗಿರೋದ್ರನ್ನ ನಾವು ಗಮನಿಸಿದ್ದೇವೆ. ಇಂಥ ಸಂದರ್ಭದಲ್ಲಿ ಅಲ್ಲಿ ಅಷ್ಟು ದೊಡ್ಡ TDR ಮುಖಾಂತರ ಕೋಟ್ಯಾಂತರ ರೂಪಾಯಿಯ ದುರ್ಬಳಕೆ ಆಗ್ತದೆ. ಇಲ್ಲಿ ನಿವೇಶನ ರಹಿತರು ಬೀದಿಗೆ ಬೀಳುವಂತ ಪರಿಸ್ಥಿತಿ ಇದೆ. ಬಾಡಿಗೆ ಕಟ್ಲಿಕ್ಕಾಗದೆ ಇವತ್ತು ಮಂಜೇಶ್ವರ, ಪುತ್ತೂರು, ಸುಳ್ಯಗಳಂತ ಹಿಂದುಳಿದ ಜಾಗಗಳಿಗೆ ಅಥವಾ ಗ್ರಾಮಾಂತರ ಪ್ರದೇಶಗಳಿಗೆ ವಲಸೆ ಹೋಗುವಂತ ಪರಿಸ್ಥಿತಿ ಮಂಗಳೂರು ನಗರದಲ್ಲಿ ಆಗಿರುವಂತದ್ದನ್ನು ನಾವು ನೋಡ್ತಾ ಇದ್ದೇವೆ. ಆದ್ರಿಂದ ನಾವು ಇವತ್ತು ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಎಲ್ಲ ಈ ಮಂಗಳೂರು ಮಹಾನಗರ ಪಾಲಿಕೆಯ ಒಳಗಡೆ ಇರುವಂತಹ 60 ವಾರ್ಡ್ಗಳಲ್ಲಿ ಇರುವಂತಹ ನಿವೇಶನ ರಹಿತರು ಏನಿದ್ದಾರೆ, ಒಂದು ದೊಡ್ಡ ಸಂಖ್ಯೆಯಲ್ಲಿ ನಾಡಿದ್ದು ನಡೆಯುವಂತಹ ಹೋರಾಟದಲ್ಲಿ ಈ ಜಿಲ್ಲೆಯ ನಿವೇಶನ ರಹಿತರು ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ನಾವು ವಿನಂತಿಯನ್ನ ಮಾಡ್ತಾ ಇದ್ದೇವೆ.